ಬಾಡಿಗೆ ಮನೆ ಆದ್ರೆ ಏನ್ರಿ, ಬಾಡಿಗೆ ಮನೆಯಲ್ಲಿ ಒಂದ್ ಸಾವಿರ ಕೋಟಿ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ, ಬಿಟ್ಟು ಹೋಗ್ಬಿಡ್ತೀರಾ?
ಇದ್ದೀವಿ.
ಬಾಡಿಗೆ ಮನೇಲಿ ಬಂದಿರೋದು ನನಗೆ ಬೇಡ ಅಂತ. ಬಾಡಿಗೆ ಮನೆಗೂ ಮುಖ್ಯವಾಗಿ ಅಷ್ಟದಿಗ್ಬಂಧನ ಇರಬೇಕು, ಇದು ಪ್ರತಿಯೊಬ್ಬರಿಗೂ ಹೇಳ್ತಿದ್ದೀನಿ.
ಹಾಂ
ಒಳ್ಳೇದಾಗ್ಬೇಕಂದ್ರೆ ಅಷ್ಟ ದಿಕ್ಕುಗಳು ದುಷ್ಟ ಶಕ್ತಿಗಳಿಗೆ ಬಂಧನೆ ಮಾಡಿ ಒಳ್ಳೆ ಶಕ್ತಿಗೆ ಆವಾಹನೆ ಮಾಡೋದು.
ಹಾಂ
ಬಾರಲ್ಲಿ ಹೋಗಿ ಕುಡಿಯೋರು ಕೂಡ ಅಷ್ಟದಿಗ್ಬಂಧನ ಆಗಿದ್ರೇನೆ ಆ ಬಾರಲ್ಲಿ ಚೆನ್ನಾಗಿ ಬಿಸ್ನೆಸ್ ನಡೆಯೋದು. ಸತ್ತೋಗಿರೋರ ಹತ್ರ ಮಾತಾಡಿ ನಾನು ನಿಮ್ಗೆ ಪರ್ಮಿಷನ್ ಇಡ್ಸ್ಕೊಡ್ತೀನಿ, ಆಮೇಲೆ ಮಾರ್ರಿ. ಅದು ಕೂಡ ಈ ಮನೆಯಲ್ಲಿ ಅಷ್ಟದಿಗ್ಬಂಧನ ಇಲ್ಲದೆ ಇರೋ ಕಾರಣದಿಂದ. ನೋಡಿ, ನಾನು ನಿಮ್ಗೊಂದು ವಿಷಯ ಕೇಳ್ತೀನಿ, ನೇರವಾಗಿ ಮಾತಾಡಿ ಹೇಳಬೇಕು.
ಹಾಂ
ಈ ಜಮೀನು ನಿಮ್ಮ ಕೈಗೆ ಬಂದು ಮೂರು ವರ್ಷ ಆಯ್ತಾ ಮಾರಾಟ ಮಾಡ್ಬೇಕು ಅನ್ಕೊಂಡಿರೋ ಜಮೀನು?
ಜಮೀನು ಮೂರು ನಮ್ಮ ಮಾವಂದು ಸಹ ಗುರೂಜಿ ಅದು.
ನಿಮ್ಮ ಮಾವಂದು. ಆದರೆ ಇವಾಗ ನೀವು ಮಾರಾಟ ಮಾಡಬೇಕು ಅಥವಾ ನಿಮಗೆ ನಿಮ್ಗೆ ಇನ್ಚಾರ್ಜ್ ಬಂದು ಮೂರು ವರ್ಷ ಆಯ್ತಾ ಅಂತ ಕೇಳ್ತಿದ್ದೀನಿ.
ಹಾಂ ಹೌದು ಹೌದು, ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ ಗುರೂಜಿ. ಹೌದು
ಅರ್ಥ ಆಯ್ತಾ?
ಹೌದು.
ಯಾಕಾಗ್ತಿಲ್ಲ ಅಂದರೆ ಆ ಜಮೀನು ಮಾರೋದಕ್ಕೆ ನಿಮ್ಮ ಹಿರಿಯರು ಬಿಡ್ತಿಲ್ಲ.
ಹಾಂ
ಯಾರು ನಿಮ್ಮ ಮಾವ ಬದುಕಿದಾರಾ?
ಇಲ್ಲ ಇಲ್ಲ, ತೀರೋಗಿದ್ದಾರೆ. ಹಾಂ
ಅವ್ರಿಗೆ ಮಾ ಜಮೀನು ಮಾರಕ್ಕೆ ಇಷ್ಟ ಇಲ್ಲ.
ಹಾಂ
ಓ, ನಿಮ್ಮ ಮಾವನ್ಗೆ ಜಮೀನು ಮಾರಕ್ಕೆ ಇಷ್ಟ ಇಲ್ಲ. ಹಂಗಂತ ಅವ್ರನ್ನ ಬೈಕೊಂಡು ತಿರ್ಗೋ ತಿರ್ಗಾಡಬೇಡಿ ಸಾವಿತ್ರಮ್ಮ, ಅವ್ರನ್ನ ಬೈಕೊಂಡು ತಿರ್ಗಾಡಬೇಡಿ.
ಹೌದಾ? ಹಾಂ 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 ಹಾಂ
ನೀವಿರೋ ಮನೆಗೆ ಒಳ್ಳೆ ಅಷ್ಟದಿಗ್ಬಂಧನ ಮಾಡಿಸ್ಕೊಂಡು ಜಮೀನ್ ಬಾಡಿಗೆ ಮನೆ ಆದ್ರೆ ಏನ್ರಿ, ಬಾಡಿಗೆ ಮನೆಯಲ್ಲಿ ಒಂದ್ ಸಾವಿರ ಕೋಟಿ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ, ಬಿಟ್ಟು ಹೋಗ್ಬಿಡ್ತೀರಾ?
ನಮ್ಮದು ಬಾಡಿಗೆ ಮನೆ ಸ್ವಾಮಿ, ಬೆಂಗಳೂರಲ್ಲಿ ಇದ್ದೀವಿ.
ಬಾಡಿಗೆ ಮನೇಲಿ ಬಂದಿರೋದು ನನಗೆ ಬೇಡ ಅಂತ? ಆ ಹೇಳಿ.
ಹಾಂ
ಬಾಡಿಗೆ ಮನೆಗೂ ಮುಖ್ಯವಾಗಿ ಅಷ್ಟದಿಗ್ಬಂಧನ ಇರಬೇಕು, ಇದು ಪ್ರತಿಯೊಬ್ಬರಿಗೂ ಹೇಳ್ತಿದ್ದೀನಿ.
ಹಾಂ ಹಾಂ
ಅಷ್ಟದಿಗ್ಬಂಧನ ಅಂದ್ರೆ ಏನಪ್ಪಾ ಅಂದ್ರೆ, ಎಂಟು ದಿಕ್ಕುಗಳಿಂದ ಬರುವಂತಹ ಕೆಟ್ಟ ಶಕ್ತಿಗಳನ್ನ ನಾವು ದೂರ ಮಾಡಿ ಒಳ್ಳೆ ಶಕ್ತಿ, ಒಳ್ಳೆ ವಾತಾವರಣ ನಮ್ಮ ಮನೆಗೆ ತಗೊಬರೋದು.
ಹಾಂ ಹಾಂ
ಯಾಕಂದ್ರೆ ಒಂದು ಮನೆ ಅಂದಮೇಲೆ ಅಲ್ಲಿ ಬೆಂಕಿ ಇರಬೇಕು, ಅಲ್ಲಿ ಮಲ್ಗೋ ಕೋಣೆ ಇರಬೇಕು, ಅಲ್ಲಿ ಬಾತ್ರೂಮ್ ಇರಬೇಕು, ಅಲ್ಲಿ ದೇವ್ರ ಕೋಣೆ ಇರಬೇಕು, ಹಾಗೂ ಮಕ್ಕಳಿದ್ದಾರೆ, ದೊಡ್ಡವ್ರು ಇರಬೇಕು, ಎಲ್ಲರೂ ಇರಬೇಕಾ ಇಲ್ವಾ?
ಹಾಂ ಹಾಂ ಹಾಂ
ಆ ಎಲ್ಲರಿಗೂ ಒಳ್ಳೇದಾಗಬೇಕಾ? ಒಳ್ಳೇದಾಗಬೇಕಂದ್ರೆ ಅಷ್ಟ ದಿಕ್ಕುಗಳು ದುಷ್ಟಶಕ್ತಿಗಳಿಗೆ ಬಂಧನೆ ಮಾಡಿ ಒಳ್ಳೆ ಶಕ್ತಿಗೆ ಆವಾಹನೆ ಮಾಡೋದು.
ಹಾಂ
ಅದು ಬಾಡಿಗೆ ಮನೆ ಆಗಿರಲಿ, ಸ್ವಂತ ಮನೆ ಆಗಿರಲಿ.
ಹಾಂ
ಯಾಕೆ ನಾವೊಂದು ಪಿಕ್ಚರ್ ಥಿಯೇಟ್ರಿಗೆ ಹೋದರೆ ಅಲ್ಲೂ ಅಷ್ಟದಿಗ್ಬಂಧನ ಮಾಡಿರ್ತೀವಿ, ಒಂದು ಮಾಲ್ಗೆ ಹೋದರೆ ಅಲ್ಲೂ ಅಷ್ಟದಿಗ್ಬಂಧನ ಆಗಿರುತ್ತೆ.
ಹಾಂ
ಯಾ ಒಂದು ಬಾರಲ್ಲಿ ಹೋಗಿ ಕುಡಿಯೋರು ಕೂಡ ಅಷ್ಟದಿಗ್ಬಂಧನ ಆಗಿದ್ರೇ ಆ ಬಾರಲ್ಲಿ ಚೆನ್ನಾಗಿ ಬಿಸ್ನೆಸ್ ನಡೆಯೋದು. ಇಲ್ಲಾಂದರೆ ಯಾವಾಗಲೂ ಗಲಾಟೆಗಳಾಗಿ ಬಿಸ್ನೆಸ್ಸೇ ನಡೆಯೋದಿಲ್ಲ ಬಾರಲ್ಲಿ. ಗೊತ್ತಾಯ್ತಾ? ಹೀಗೆ ಪ್ರತಿಯೊಂದು ಜಾಗನೂ ಕೂಡ ಶ್ರೇಷ್ಠವಾಗಿರಬೇಕು ಜೀವನ ನಡೆಸೋದಕ್ಕೆ.
ಹೌದು.
ಮಾನವ ಇರಬೇಕು ಅಂದರೆ ಅಲ್ಲಿ ಶ್ರೇಷ್ಠತೆ ಇರಬೇಕು. ಅರ್ಥ ಆಗ್ತಿದ್ಯಾ?
ಹಾಗಾಗಿ ಅದನ್ನು ಮಾಡ್ಕೊಳ್ಳಿ.
ಹಾಂ.
ಅದಾದಮೇಲೆ ನೀವು ಜಮೀನು ಮಾರೋ ಅವಶ್ಯಕತೆ ಇರಲ್ಲ. ಒಂದು ವೇಳೆ ಮಾರಲೇಬೇಕು ಅಂದರೆ ನಿಮ್ಮ ಮಾವನ ಹತ್ರ ನಾನು ಪರ್ಮಿಷನ್ ಇಸ್ಕೊಡ್ತೀನಿ, ಅರ್ಥ ಆಯ್ತಾ?
ಹ್ಞೂ.
ಸತ್ತೋಗಿರೋರ ಹತ್ರ ಮಾತಾಡಿ ನಾನು ನಿಮಗೆ ಪರ್ಮಿಷನ್ ಇಸ್ಕೊಡ್ತೀನಿ, ಆಮೇಲೆ ಮಾರ್ರಿ ಜಮೀನು. ಅರ್ಥ ಆಗ್ತಿದ್ಯಾ?
ಆಮೇಲೆ ಮದುವೆ ಇಲ್ಲ ಸ್ವಾಮಿ, ನನ್ನ ಮಗಂದು ಮದುವೆ ಬೇರೆ ಆಗಲಿಲ್ಲ.
ಅದು ಕೂಡ ಈ ಮನೆಯಲ್ಲಿ ಅಷ್ಟದಿಗ್ಬಂಧನೆ ಇಲ್ಲದೆ ಇರೋ ಕಾರಣದಿಂದ. ಅರ್ಥ ಮಾಡ್ಕೊಳ್ಳಿ.
ಹಾಂ.
ಒಳ್ಳೇದಾಗಲಿ ಸಾವಿತ್ರಮ್ಮ ಅವರೇ.